ಎಲ್ಲ ಸಮಸ್ತ ನಾಗರಿಕರಿಗೆ ನಮ್ಮ ಒಂದು ಅಧಿಕಾರಿ ಮಿತ್ರರಿಗೆ ಅದೇ ತರನಾಗಿ ಯುವ ಮತದಾರರು ಈಗಾಗಲೇನು ಬಸ್ಸಕ್ಕೆ ಜಾಯ್ನ್ ಆಗಿರಲ್ಲ ಕೂಸ್ ಹೆಂಗೂಟರ್ಸು ಎಲ್ಲರಿಗೂ ಒಂದು ತಾಲೂಕು ಆಡಳಿತ ವತಿಯಿಂದ ಒಂದು ಸ್ವೀಪ್ ಆಕ್ಟಿವಿಟೀಸ್ ಅನ್ನ ಹಮ್ಮಿಕೊಂಡಿದ್ವಿ ತಾವೆಲ್ಲರೂ ಕೂಡ ಒಂದು ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ಎಲ್ಲರೂ ಮೇ ಏಳರ ಅವೇರ್ನೆಸ್ ಹೋಗ್ಲಿ ಮೇ ಏಳು ಏನಲ್ಲ ಮತದಾನ ಎಲ್ಲ ಮಾಡಿ ಹಮ್ಮಿಕೊಂಡಿದ್ವಿ ಮನೆ ಉಪ ವಿಭಾಗದ ಗದ್ದಾಸರ ಒಂದು ನೇತೃತ್ವದಲ್ಲಿ ಅದಕ್ಕಾಗಿ ಆದ್ಮೇಲೆ ತಮ್ಮೆಲ್ಲರೂ ಅವರನ್ನು ಸ್ವಾಗತವನ್ನು ಕೋರ್ತಾ ತಾವೆಲ್ಲರೂ ಕೂಡ ತಾವೊಂದು ಅಧಿಕಾರಿಗಳಿಷ್ಟೊಂದೆಲ್ಲ ಪರಿಶ್ರಮ ಯಾಕೆ ಪಡ್ತಾ ಇದ್ವಿ ಅಂದ್ರೆ ತಮ್ಮೆಲ್ಲರೂ ಒಂದು ಮತ ಚಲಾವಣೆ ಅತಿ ಅಗತ್ಯ ಸೊ ಎಲ್ಲರೂ ಕೂಡ ದಯಮಾಡಿ ಏನಿದೆ ಮೇ ಏಳರಂದು ತಮ್ಮ ಮತವನ್ನು ಚಲಾಯಿಸಿ ತಮ್ಮ ಪ್ರತಿಪಾದಿಸಿಕೊಳ್ಬೇಕಂತ ಈ ನಿಟ್ಟಿನಲ್ಲಿ ಹೇಳುತ್ತಾ ತಮ್ಮೆಲ್ಲರಿಗೂ ಧನ್ಯವಾದವನ್ನು ಹೇಳ್ತೀನಿ ಹದಿ ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಕಾರ್ಯಕ್ರಮಕ್ಕೆ ಮೆರಗು ತಂದಿದ್ದಾರೆ ಅವರು ಕೂಡ ಈ ಕಾರ್ಯಕ್ರಮದ ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳಬೇಕಂತರಿಗೂ ನಮಸ್ಕಾರ ಸೊ ಇವತ್ತು ನಿಮಗೆಲ್ಲರೂ ಗೊತ್ತಿದ್ದಂತೆ ನಮ್ಮ ಚುನಾವಣೆಯ ಮತದಾನದ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತೀವಿ ಸೊ ಹೀಗಾಗಿ ನೀವೆಲ್ಲರೂ ಹೆಚ್ಚೆಚ್ಚಾಗಿ ಪಾಲ್ಗೊಳ್ಳಬೇಕು ನಿಮ್ಮ ಮತ ನಿಮ್ಮ ಹಕ್ಕು ನಿಮ್ಮ ಹಕ್ಕು ನೀವು ಜಾಸ್ತಿ ಚಲಾಯಿಸಿ ನಮ್ಮ ದೇಶಕ್ಕೆ ಒಂದು ಒಳ್ಳೆ ಕಾರ್ಯಗಳನ್ನು ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕ್ಯೋರ್ ಕೊಡ್ತೀನಿ ನಿಮ್ಗೆ ನೀವು ಬರ್ಬೇಕು ನಿಮ್ ಮನೆಯಲ್ಲಿ ವರ್ಷ ಮೇಲ್ಪಟ್ಟ ಎಲ್ಲರಿಗೂ ಕರ್ಕೊಂಡು ಬರ್ಬೇಕು ಇತ್ತು ದಸರಾ ಯುಗಾದಿ ಹಬ್ಬ ಮಾಡಬಲ್ರಿ ಹಂಗೆ ಮೇ ಏಳು ದೇಶದ ಹಬ್ಬ ಪ್ರಜಾಪ್ರಭುತ್ವ ಹಬ್ಬ ಅದು ಎಲ್ಲರಿಂದ ದೊಡ್ಡ ಹಬ್ಬ ನೀವೆಲ್ರು ಸೇರಿದ್ರೆ ಆಮೇಲೆ ನೀವೇ ಪಶ್ಚಾತ್ ಹಬ್ಬ ಕೊಡ್ಬಾರ್ದು ನಾವ್ ಅವ್ರಿಗೆ ಕೊಡ್ಬೇಕಾಗಿತ್ತಪ್ಪ ಇವ್ರಿಗೆ ಬರ್ಬೇಕಾಗಿತ್ತ ನೀವು ಯಾರು ನಿಮ್ಮ ನಾಯಕ ಯಾರು ಬೇಕು ಅನ್ನೋದು ಮೇ ನಮಸ್ಕಾರ ಜಿಲ್ಲಾ ಸಮಿತಿ ವಿಜಯಪುರ ವತಿಯಿಂದ ಇವತ್ತು ನಾವು ಬೆಳಿಗ್ಗೆ ಒಂದು ಜಾಥಾ ಮಾಡಿ ಬಸ್ ಸ್ಟ್ಯಾಂಡ್ ನಲ್ಲಿ ಬಂದು ನಾವು ಸ್ವೀಟ್ ವತಿಯಿಂದ ಮತದಾನ ಜಾಗೃತಿಯನ್ನು ಮಾಡಿಸ್ತಾ ಇದ್ದೀವಿ ಇದ್ರ ಮುಖ್ಯವಾದಂತಹ ಉದ್ದೇಶ ನಮ್ಮ ಪ್ಯಾರಂಟ್ಸ್ ಗಳಲ್ಲಿ ನೋಡಬಹುದು ಮೇ ಮೇ ಏಳು ಮಂಗಳವಾರದಂದು ನಾವು ಎಲ್ಲರೂ ಕಡ್ಡಾಯವಾಗಿ ತಪ್ಪದೇ ಮತ ಕೇಂದ್ರಕ್ಕೆ ಹೋಗಿ ನಮ್ಮ ಮತವನ್ನು ಚಲಾಯಿಸಬೇಕು ನಮ್ಮ ದೇಶದ ಸಂವಿಧಾನ ನಮಗೆ ನೀಡಿರುವಂಥ ಅತ್ಯಂತ ದೊಡ್ಡ ಒಂದು ಕರ್ತವ್ಯ ಅದು ಆ ಕರ್ತವ್ಯದಲ್ಲಿ ನಾವು ಎಡಬಾರದು ನಮ್ಮ ದೇಶವನ್ನು ಮುನ್ನಡೆಸಲು ಸಮರ್ಥವಾದಂಥ ನಾಯಕರನ್ನ ಆರಿಸಿಕೊಟ್ಟರೆ ಮುಂದಿನ ಐದು ವರ್ಷಗಳವರೆಗೆ ನಾವು ನಿರಾಣವಾಗಿರುವುದು ನಮ್ಮ ದೇಶ ಮುನ್ನಡೀತಾ ಇದೆ ನಾವು ನೋಡಬಹುದು ಈಗ ಬೇಸಿಗೆ ಇರುವುದರಿಂದ ಬಹಳಷ್ಟು ಜನ ಮತದಾನ ಕೇಂದ್ರದ ಕಡೆಗೆ ಹೋಗದೆ ಇರುವಂತಹ ಸಂದರ್ಭಗಳು ನಾವು ಬೆಂಗಳೂರಲ್ಲಿ ಕಂಡಿದ್ದೀವಿ ಆದರೆ ಆ ರೀತಿ ಆಗಬಾರದು ಸೈನಿಕರು ಕೂಡ ನೀವು ಎಷ್ಟು ಬೇಸಿಗೆ ಇದ್ರು ಎಷ್ಟು ಸಿಸಿಲಿದ್ರು ಎಷ್ಟು ಚಳಿ ಇದ್ರು ಹಿಮ ಬೀಳ್ತಾ ಇದ್ರು ಕೂಡ ದೇಶಕ್ಕಾಗಿ ಕರ್ತವ್ಯ ನಿರ್ವಹಿಸ್ತಾರೆ ನಾವು ನಮ್ಮ ದೇಶಕ್ಕಾಗಿ ಬರೀ ಒಂದು ಒಂದು ಹತ್ತು ನಿಮಿಷ ಹೋಗಿ ಒಂದು ಮತ ಇದ್ರೆ ನಾವು ಯಾವ ರೀತಿ ನಾವು ದೇಶಕ್ಕಾಗಿ ಕೆಲಸ ಮಾಡ್ತೀವಿ ಅನ್ನೋದನ್ನು ವಿಚಾರ ಮಾಡ್ಬೋದು ಅದಕ್ಕಾಗಿ ನಾವೆಲ್ಲರೂ ಕಡ್ಡಾಯವಾಗಿ ಮೇ ಏಳರಂದು ಹೋಗಿ ಮತ ಚಲಾವಣೆ ಮಾಡೋಣ ನಮ್ಮ ಮತವನ್ನು ಎಂದಿಗೂ ಕೂಡ ಮಾರಿಕೊಳ್ಳದೆ ಹೇಳ್ತಾರಲ್ಲ ನೀವು ಏನಾದರೂ ಮಾರಿಕೊಂಡ್ರೆ ಮತವನ್ನು ಅದು ಅತ್ಯಂತ ಕೆಟ್ಟ ಪಾಪ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡೋಣ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ ಥ್ಯಾಂಕ್ ಯು ಚೈನ್ ನೀವು ಮತದಾನ ಮಾಡಬೇಕು ಹದಿನೆಂಟು ಮಾಡಬೇಕು ಮತದಾನ ಮಾಡಬೇಕು ನಾನು ಮತದಾನ ಮಾಡಿದೇವ್ರಿ ನೀವು ಮತದಾನ ಮಾಡಿ ಪ್ರಜಾಪ್ರಭುತ್ವದಲ್ಲಿ ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ ತ್ಯಾಂಕ್ ಯು